ಚಾರ್ಲಿ ಚಾಪ್ಲಿನ್ ಅವರ ಜೀವನ ಚರಿತ್ರೆ ಮತ್ತು ಅವರ ಇತಿಹಾಸದ ಬಗ್ಗೆ ಮಾಹಿತಿ ಇಲ್ಲಿದೆ. ಚಾರ್ಲಿ ಚಾಪ್ಲಿನ್ ಮೂಕ ಸಿನೆಮಾದ ಮಾಂತ್ರಿಕ ಮತ್ತು ಸಾರ್ವಕಾಲಿಕ ಮನರಂಜಕ. Sir Charles Spencer Chaplin. Sir Charles Spencer Chaplin April ಹದಿನಾರು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ರಂದು ಲಂಡನ್ನ ವಾಲ್ವರ್ತ್ನಲ್ಲಿ ಜನಿಸಿದರು. ಅವರು ಬ್ರಿಟಿಷ್ ಹಾಸ್ಯ ನಟ, ನಿರ್ದೇಶಕ, ಸಂಗೀತ ಸಂಯೋಜಕ ಮತ್ತು ಚಲನಚಿತ್ರ ನಿರ್ಮಾಪಕ. ಅವರು ಮೂಕ ಚಲನಚಿತ್ರ ಯುಗದ ಅತ್ಯಂತ ಪ್ರಸಿದ್ಧ ವ್ಯಕ್ತಿಗಳಲ್ಲಿ ಒಬ್ಬರು. ಅವರ the tramp the tramp ಪಾತ್ರವು ವಿಶ್ವದಾದ್ಯಂತ ಜನಪ್ರಿಯವಾಯಿತು ಮತ್ತು ಅವರ ಸಿನಿಮಾಗಳು ಇಂದಿಗೂ ಪ್ರಸ್ತುತವಾಗಿವೆ. ಆರಂಭಿಕ ಜೀವನ ಮತ್ತು ಕಷ್ಟಗಳು. ಚಾಪ್ಲಿನ್ ಅವರ ಬಾಲ್ಯವು ಕಷ್ಟಕರವಾಗಿತ್ತು. ಅವರ ತಂದೆ ಚಾರ್ಲ್ಸ್ ಚಾಪ್ಲಿನ್ ಸೀನಿಯರ್ ಒಬ್ಬ ಗಾಯಕ ಮತ್ತು ನಟರಾಗಿದ್ದರು, ಆದರೆ ಅವರು ಮದ್ಯವ್ಯಸನಿಯಾಗಿದ್ದರು ಮತ್ತು ಚಾರ್ಲಿ ಚಿಕ್ಕವನಿದ್ದಾಗಲೇ ನಿಧನರಾದರು. ಅವರ ತಾಯಿ ಹನ್ನಾ ಚಾಪ್ಲಿನ್ ಒಬ್ಬ ನಟಿ ಮತ್ತು ಗಾಯಕಿಯಾಗಿದ್ದರು, ಆದರೆ ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದರು. ಆರ್ಥಿಕ ಸಂಕಷ್ಟದಿಂದಾಗಿ ಚಾರ್ಲಿ ಮತ್ತು ಅವರ ಸಹೋದರ ಸಿಡ್ನಿ ಆಗಾಗ್ಗೆ ವರ್ಕ್ ಹೌಸ್ಗಳಿಗೆ ಮತ್ತು ಬೋರ್ಡಿಂಗ್ ಶಾಲೆಗಳಿಗೆ ಹೋಗಬೇಕಾಯಿತು. ಈ ಕಷ್ಟಗಳೇ ಅವರ ಮುಂದಿನ ಸಿನಿಮಾಗಳಿಗೆ ಪ್ರೇರಣೆಯಾದವು ಎನ್ನಬಹುದು. ರಂಗಭೂಮಿಯಲ್ಲಿನ ಆರಂಭ. ಬಾಲ್ಯದಿಂದಲೇ ಚಾರ್ಲಿ ರಂಗಭೂಮಿಯ ಕಡೆ ಆಕರ್ಷಿತರಾಗಿದ್ದರು. ಕೇವಲ ಐದನೇ ವಯಸ್ಸಿನಲ್ಲಿ ಅವರು ಮೊದಲ ಬಾರಿಗೆ ವೇದಿಕೆಯ ಮೇಲೆ ಪ್ರದರ್ಶನ ನೀಡಿದರು. ನಂತರ ಅವರು ಮ್ಯೂಸಿಕ್ ಹಾಲ್ನಲ್ಲಿ ಪ್ರದರ್ಶನ ನೀಡುವ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಫ್ರೆಡ್ ಕಾರ್ನೋ ಅವರ ಪ್ರಸಿದ್ಧ ಥಿಯೇಟರ್ ಕಂಪನಿಯಲ್ಲಿ ಹಾಸ್ಯನಟನಾಗಿ ಸೇರಿಕೊಂಡರು. ಈ ಕಂಪನಿಯೊಂದಿಗೆ ಅವರು ಯುನೈಟೆಡ್ ಸ್ಟೇಟ್ಸ್ಗೆ ಪ್ರವಾಸ ಮಾಡಿದರು, ಅಲ್ಲಿ ಅವರ ಪ್ರತಿಭೆ ಚಲನಚಿತ್ರ ನಿರ್ಮಾಪಕರ ಗಮನ ಸೆಳೆಯಿತು. ಚಲನಚಿತ್ರ ಜಗತ್ತಿಗೆ ಪ್ರವೇಶ ಮತ್ತು the tramp ಪಾತ್ರದ ಸೃಷ್ಟಿ. ಒಂದು ಸಾವಿರದ ಒಂಬೈನೂರ ಹದಿಮೂರು ರಲ್ಲಿ Chaplin Keystone Studios Keystone Studios ಜೊತೆ ಒಪ್ಪಂದ ಮಾಡಿಕೊಂಡರು ಮತ್ತು ಚಲನಚಿತ್ರ ವೃತ್ತಿಜೀವನವನ್ನು ಪ್ರಾರಂಭಿಸಿದರು. ಒಂದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಅವರು Making a Living Making a Living ಎಂಬ ತಮ್ಮ ಮೊದಲ ಚಿತ್ರದಲ್ಲಿ ಕಾಣಿಸಿಕೊಂಡರು. ಇದೇ ಸಮಯದಲ್ಲಿ ಅವರು ತಮ್ಮ ಅತಿ ಹೆಚ್ಚು ಗುರುತಿಸಲ್ಪಟ್ಟ ಪಾತ್ರವಾದ the tramp ಅನ್ನು ಸೃಷ್ಟಿಸಿದರು. ದೊಡ್ಡ ಪ್ಯಾಂಟ್, ಬಿಗಿಯಾದ ಕೋಟ್, ದೊಡ್ಡ ಶೂಗಳು, ಬಾಸ್ ಬೌಲರ್ ಹ್ಯಾಟ್ ಮತ್ತು ಒಂದು ಸಣ್ಣ ಮೀಸೆ. ಈ ವಿಶಿಷ್ಟ ನೋಟದ ಟ್ರ್ಯಾಂಪ್ ಕಷ್ಟದಲ್ಲಿರುವ, ಆದರೆ ಹೃದಯದಲ್ಲಿ ಚಿನ್ನದಂತಹ ವ್ಯಕ್ತಿಯಾಗಿ ಪ್ರೇಕ್ಷಕರ ಮನಸ್ಸು ಗೆದ್ದ. ಮಹಾನ್ ನಿರ್ದೇಶಕರಾಗಿ. ಚಾಪ್ಲಿನ್ ಕೇವಲ ನಟನಾಗಿರದೆ ನಿರ್ದೇಶಕರಾಗಿಯೂ ಅದ್ಭುತ ಪ್ರತಿಭೆ ಹೊಂದಿದ್ದರು. ಅವರು ತಮ್ಮ ಸಿನಿಮಾಗಳನ್ನು ಸ್ವತಃ ಬರೆಯುತ್ತಿದ್ದರು, ನಿರ್ದೇಶಿಸುತ್ತಿದ್ದರು ಮತ್ತು ಸಂಗೀತ ಸಂಯೋಜಿಸುತ್ತಿದ್ದರು. ಅವರ ಪ್ರಮುಖ ಮೂಕ ಚಲನಚಿತ್ರಗಳಲ್ಲಿ ಕೆಲವು: the kid the kid ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು, ಚಾಪ್ಲಿನ್ ಅವರ ಮೊದಲ ಪೂರ್ಣ ಉದ್ದದ ಚಲನಚಿತ್ರ. ಇದು ಹಾಸ್ಯ ಮತ್ತು ಭಾವನಾತ್ಮಕ ಕಥೆಯ ಮಿಶ್ರಣವಾಗಿದೆ. The Gold Rush The Gold Rush ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದು, ಕ್ಲಾಸಿಕ್ ಕಾಮಿಡಿ, ಅಲಾಸ್ಕಾದಲ್ಲಿನ ಚಿನ್ನದ ಅನ್ವೇಷಣೆಯನ್ನು ಆಧರಿಸಿದ ಹಾಸ್ಯಮಯ ಕಥೆ. ಸಿಟಿ ಲೈಟ್ಸ್ ಸಿಟಿ ಲೈಟ್ಸ್ ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು, ಮೂಕ ಚಿತ್ರಗಳಲ್ಲಿನ ಮಾಸ್ಟರ್ ಪೀಸ್, ಒಂದು ಕುರುಡು ಹುಡುಗಿ ಮತ್ತು ಟ್ರಾಂಪ್ ನಡುವಿನ ಪ್ರೀತಿಯ ಕಥೆ. ಮಾಡರ್ನ್ ಟೈಮ್ಸ್ ಮಾಡರ್ನ್ ಟೈಮ್ಸ್ ಒಂದು ಸಾವಿರದ ಒಂಬೈನೂರ ಮೂವತ್ತಾರು ಔದ್ಯೋಗಿಕ ಯುಗದಲ್ಲಿ ಕಾರ್ಮಿಕರ ಕಷ್ಟಗಳನ್ನು ವಿಡಂಬನಾತ್ಮಕವಾಗಿ ಚಿತ್ರಿಸುವ ಸಿನಿಮಾ. ಧ್ವನಿ ಚಿತ್ರಗಳತ್ತ ಪರಿವರ್ತನೆ ಮತ್ತು ಸವಾಲುಗಳು. ಮೂಕ ಚಲನಚಿತ್ರ ಯುಗ ಕೊನೆಗೊಂಡ ನಂತರ ಅನೇಕ ನಟರು ಧ್ವನಿ ಚಿತ್ರಗಳಿಗೆ ಹೊಂದಿಕೊಳ್ಳಲು ಹೆಣಗಾಡಿದರು. ಆದರೆ ಚಾಪ್ಲಿನ್ ಈ ಬದಲಾವಣೆಯನ್ನು ಸ್ವೀಕರಿಸಿದರು, ಆದರೂ ತಮ್ಮ ವಿಶಿಷ್ಟ ಶೈಲಿಯನ್ನು ಉಳಿಸಿಕೊಂಡರು. The Great Dictator The Great Dictator ಒಂದು ಸಾವಿರದ ಒಂಬೈನೂರ ನಲವತ್ತು ಇದು ಚಾಪ್ಲಿನ್ ಅವರ ಮೊದಲ ಪೂರ್ಣ ಮಾತನಾಡುವ ಚಿತ್ರ. ಹಿಟ್ಲರನ ಸರ್ವಾಧಿಕಾರಿ ಆಡಳಿತದ ಬಗ್ಗೆ ವಿಡಂಬನಾತ್ಮಕ ನೋಟ ನೀಡುತ್ತದೆ. ಈ ಚಿತ್ರವು ರಾಜಕೀಯ ಹೇಳಿಕೆ ನೀಡುವಲ್ಲಿ ಚಾಪ್ಲಿನ್ ಅವರ ಧೈರ್ಯವನ್ನು ತೋರಿಸುತ್ತದೆ. ವೈಯಕ್ತಿಕ ಜೀವನ ಮತ್ತು ವಿವಾದಗಳು. ಚಾಪ್ಲಿನ್ ಅವರ ವೈಯಕ್ತಿಕ ಜೀವನವು ಅನೇಕ ವಿವಾದಗಳಿಂದ ಕೂಡಿತ್ತು, ವಿಶೇಷವಾಗಿ ಅವರ ಬಹು ವಿವಾಹಗಳು ಮತ್ತು ಅಮೆರಿಕಾದಲ್ಲಿನ ರಾಜಕೀಯ ನಿಲುವುಗಳು. ಕಮ್ಯುನಿಸ್ಟ್ ಸಹಾನುಭೂತಿ ಹೊಂದಿದ್ದಾರೆಂಬ ಆರೋಪಗಳಿಂದಾಗಿ ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಅಮೆರಿಕಾವನ್ನು ತೊರೆಯಲು ಒತ್ತಾಯಿಸಲಾಯಿತು. ಅವರು ನಂತರ ಸ್ವಿಟ್ಜರ್ಲೆಂಡ್ನಲ್ಲಿ ನೆಲೆಸಿದರು. ಪ್ರಶಸ್ತಿಗಳು ಮತ್ತು ಗೌರವಗಳು. ತಮ್ಮ ಜೀವಿತಾವಧಿಯಲ್ಲಿ ಚಾಪ್ಲಿನ್ ಅನೇಕ ಪ್ರಶಸ್ತಿಗಳನ್ನು ಪಡೆದರು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ Academy of Motion Picture Arts and Sciences ಅವರಿಗೆ ಗೌರವ ಆಸ್ಕರ್ ಪ್ರಶಸ್ತಿಯನ್ನು ನೀಡಿತು, ಮೋಷನ್ ಪಿಕ್ಚರ್ ಅನ್ನು ಶತಮಾನದ ಕಲಾ ಪ್ರಕಾರವಾಗಿ ಪರಿವರ್ತಿಸುವಲ್ಲಿನ ಅವರ ಅನನ್ಯ ಪಾತ್ರಕ್ಕಾಗಿ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರಿಗೆ ಬ್ರಿಟಿಷ್ ಸಾಮ್ರಾಜ್ಯದ ನೈಟ್ ಪದವಿ ನೈಟ್ ಬ್ಯಾಚುಲರ್ ನೀಡಲಾಯಿತು. ನಿಧನ. ಚಾರ್ಲಿ ಚಾಪ್ಲಿನ್ ಡಿಸೆಂಬರ್ ಇಪ್ಪತ್ತೈದು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಎಂಬತ್ತೆಂಟನೇ ವಯಸ್ಸಿನಲ್ಲಿ ಸ್ವಿಟ್ಜರ್ಲೆಂಡ್ನ ವೆವೈನಲ್ಲಿ ನಿಧನರಾದರು. ಪರಂಪರೆ. ಚಾರ್ಲಿ ಚಾಪ್ಲಿನ್ ಅವರ ಪರಂಪರೆ ಇಂದಿಗೂ ಉಳಿದಿದೆ. ಅವರ ಚಿತ್ರಗಳು ಕೇವಲ ಹಾಸ್ಯದಿಂದ ಕೂಡಿದವಾಗಿರದೆ, ಮಾನವೀಯತೆ, ಬಡತನ, ಸಾಮಾಜಿಕ ಅನ್ಯಾಯ ಮತ್ತು ಪ್ರೀತಿಯಂತಹ ಆಳವಾದ ವಿಷಯಗಳನ್ನು ಒಳಗೊಂಡಿವೆ. ಅವರ the tram ಪಾತ್ರವು ಸಾಮಾನ್ಯ ಮನುಷ್ಯನ ಹೋರಾಟ ಮತ್ತು ಆಶಾವಾದದ ಸಂಕೇತವಾಗಿ ಅಜರಾಮರವಾಗಿದೆ. ಚಾಪ್ಲಿನ್ ನಿಜಕ್ಕೂ ಮೂಕ ಸಿನೆಮಾದ ಮಾಂತ್ರಿಕ ಮತ್ತು ಸಾರ್ವಕಾಲಿಕ ಮನರಂಜಕರಾಗಿ ವಿಶ್ವದ ಇತಿಹಾಸದಲ್ಲಿ ಅಚ್ಚಳಿಯದ ಸ್ಥಾನ ಪಡೆದಿದ್ದಾರೆ.